ವಾಯ್ಸ್ ಚಾನಲ್ಗೆ ಸ್ವಾಗತ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲರೂ ಹೊಸ ಬಟ್ಟೆಯನ್ನು ಧರಿಸಬೇಕು ಎಂಬ ಉದ್ದೇಶದಿಂದ ಮಂಚೇನಹಳ್ಳಿ ಹೋಬಳಿಯ ಹಳೇಹಳ್ಳಿ ಚಿನನಾಗೇನಹಳ್ಳಿ ನಾಗರಬಾವಿ ಕಾಡಚಿಕ್ಕನಹಳ್ಳಿ ಉಪ್ಪಾರಹಳ್ಳಿ ಚಲೇನಹಳ್ಳಿ ಗ್ರಾಮದಲ್ಲಿ ಇರುವಂತಹ ವಿಕಲಚೇತನರಿಗೆ ಹಾಗೂ ಕುಷ್ಠರೋಗಿಗಳಿಗೆ ಮಂಚೇನಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಕೆಲಸ ಮಾಡುತ್ತಿರುವ ಪ್ರಮೋದ್ ರೆಡ್ಡಿರವರು ಗುಣಮಟ್ಟದ ಪಂಚಿ ಶರ್ಟ್ ಹಾಗೂ ಸೀರೆಗಳನ್ನು ವಿತರಣೆ ಮಾಡಿದರು ಈ ಸಂದರ್ಭದಲ್ಲಿ ಮಾತನಾಡಿದ ಅವರು ಸದ್ಯದ ಪ್ರಪಂಚದಲ್ಲಿ ಎಲ್ಲರೂ ಸಮಾನರೆ, ಇಲ್ಲಿ ಭೇದ ಭಾವ ಇಲ್ಲ ಎಲ್ಲರೂ ಖುಷಿಯಿಂದ ಇರಬೇಕು ವಿಕಲಚೇತನರಿಗೆ ಒಳ್ಳೆಯ ಮನೋಧೈರ್ಯವನ್ನು ಹೆಚ್ಚಿಸಿ ಸಮಾಜದಲ್ಲಿ ಎಲ್ಲರೂ ಸಮಾನರೇ ಯಾವುದೇ ರೀತಿಯ ಭೇದ ಭಾವ ಇಲ್ಲ ಎಂಬಂತಹ ಭಾವನೆ ಮೂಡಿಸಬೇಕು ಎಂದರು ತಂದೆ ತಾಯಿ ಅಣ್ಣ ತಮ್ಮ ಮಾತ್ರ ತಮ್ಮ ಕುಟುಂಬವಲ್ಲ ಕಷ್ಟದಲ್ಲಿರುವ ಪ್ರತಿ ಕುಟುಂಬವೂ ತಮ್ಮ ಕುಟುಂಬವೇ ಎಂದು ತಿಳಿದು ಭಾವಿಸಿ ಬಾಳಬೇಕು ಎಂದು ಹೇಳಿದರು

ಶಿವರಾತ್ರಿ ಹಬ್ಬಕ್ಕೆ ಬಟ್ಟೆ ಕೊಡ್ತಾ ಈ ಬಟ್ಟೆ ನೀವು ಹಾಕೊಬೇಕು ಒಂದಿನ ಹಾಕೊಂಡು ನಂಗೆ ಸಮಾಧಾನ ಅಮ್ಮ ಇದು ಸೀರೆ ನಿಮ್ಗೆ ಉಟ್ಕೊಳಕ್ಕೆ ಯಾವ ಡಿಪಾರ್ಟ್ಮೆಂಟ್ ಇದೆ ಸರ್ ಹೌದಾ

ఏంటి తమ్ముడు వస్తావా నారదులే నున్న నింద నింద అప గట్ల దేరా ఖిరా ఖిరా హ పట్టువా మా పండికి వమ్మ నింద యుడిత్కో యుడిత్కో పెట్టుకో నేను పోలీస్ స్టేషన్ అయినా పోలీస్ ోడి కుసికి బాగలేదన్న జ్వరమొస్తే నాక कोनసే ఇంత చాటనే టైం చేస్తా హా ప్రతి కష్టం ఉందే వానికి ఏమో టైం చేస్తామా జమాస్ అంగవికలు ఉన్న అంగవిక వస్తుంది పోలీస్ సార్ ఆయన వచ్చి మాకి అంగవికచ్చినాడు ఇంకా ఆయనకి బాగా మంచిదాయి ఇంకా సమాజ సేవ చేయాలని కోరుతాను बापा तेरा दा इन तो देसी नु के इधर ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್ ದೂರವಾಣಿ ಸಂಖ್ಯೆ ಡಬಲ್ ನೈನ್